ಹಲೋ ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯಾ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಡೇ ನೈನ್ ಇವತ್ತು ನನ್ನ ಡಯಟ್ ಪ್ಲ್ಯಾನು ಕಂಪ್ಲೀಟ್ ನಿಲ್ಲಾಗೋಗಿದೆ. ಯಾಕಪ್ಪ ಅಂತಂದರೆ ಡೇ ನೈನಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ರಾಯರಿಗೆ ಒಂದು ಸಂಕಲ್ಪ ಮಾಡಿಕೊಂಡಿದ್ದೆ. ಏನೋ ಒಂದು ಕೆಲಸದ ಮೇಲೆ ಕೆ ರಾಯರನ್ನ ಕೇಳ್ಕೊಂಡಿದ್ದೆ. ಸೊ ಆ ಕೆಲಸ ಆಗೋ ಮಟ್ಟಕ್ಕೆ ಬಂದಿದೆ. ಸೊ ಹಾಗಾಗಿ ರಾಯರಿಗೆ ಇಪ್ಪತ್ತೊಂದು ಗುರುವಾರ ಉಪವಾಸ ಇರ್ತೀನಿ ಅಂತೇಳಿ ಬೇಡ್ಕೊಂಡಿದ್ದೆ. ಸೊ ಹಾಗಾಗಿ ಇವತ್ತು ಗುರುವಾರ ಡೇ ನೈನ್ ಹೇಗಿದ್ರೂ ಉಪವಾಸ ಇರ್ತೀನಲ್ವಾ ಅಂತೇಳಿ ಅದೇ ನನ್ನ ಡಯಟ್ ಆಗೋಯ್ತು ಅಂತೇಳಿ ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ನೀರು ಬಿಟ್ಟರೆ ಇನ್ನೇನೂ ಸಹ ತೊಗೊಳ್ಳೋದಿಲ್ಲ. ಈವ್ನಿಂಗ್ ಆದಮೇಲೆ ಏನಾದರೂ ಸ್ವಲ್ಪ ಲೈಟಾಗಿ ತೊಗೊಳ್ತೀನಿ, ಯಾಕೆಂದರೆ ಬಾಡಿ ಕಂಪ್ಲೀಟಾಗಿ ಏನೂ ಇಲ್ಲ ಅಂತಂದರೆ ಸುಸ್ತಾಗೋಗುತ್ತೆ, ಯಾಕೆಂದರೆ ಕೆಲಸ ಮಾಡೋದ್ರಿಂದವ. ಹಾಗಾಗಿ ಸೊ ಮನೆ ಇವತ್ತು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಕಂಪ್ಲೀಟ್ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಮನೆ ಪೂಜೆ ಎಲ್ಲ ಮುಗಿಸಿ ಅದಾದಮೇಲೆ ನನ್ನ ಮೈದ್ನ ಮತ್ತು ನನ್ನ ಮಗಳ ಜೊತೆಗೆ ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀನಿ, ಅಂದರೆ ರಾಯರ ಮಠಕ್ಕೆ ಬಂದಿದ್ದೀನಿ. ಸೊ ರಾಯರ ಮಠದಲ್ಲಿ ಗುರುವಾರ ಅಂತ ಅಂದ ತಕ್ಷಣವೇ ರಾಯರನ್ನ ನೋಡಲಿಲ್ಲ ಅಂದರೆ ಸಮಾಧಾನ ಆಗೋದೇ ಇಲ್ಲ. ಸೊ ಹಾಗಾಗಿ ಪ್ರತಿ ಗುರುವಾರನೂ ನಾನು ರಾಯರ ಮಠಕ್ಕೆ ಬರ್ತೀನಿ. ಈ ಗುರುವಾರನೂ ಸಹ ನನ್ನ ಮೈದ್ನ ಏನೋ ಒಂದು ಅವನಿಗೂ ಸಹ ಏನೋ ಒಂದು ಕೆಲಸ ಆಗೋದಿತ್ತು. ಸೊ ಅದು ಸಹ ನೆರವೇರ್ತಿದೆ, ತುಂಬ ದಿನದ ಕನಸು ನೆರವೇರ್ತಾ ಇದೆ. ಹಾಗಾಗಿ ಇವತ್ತು ಅವನು ನನ್ನ ಜೊತೆ ಪೂಜೆಗೆ ಬಂದಿದ್ದ. ಸೊ ರಾಯರ ಮಠಕ್ಕೆ ರಾಯರನ್ನ ದರ್ಶನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಸೊ ನಾನು ಉಪವಾಸ ಇದ್ದೀನಿ ಅಂತೇಳಿ ಮನೆಯವ್ರಿಗೆಲ್ಲ ಹಾಗೆ ಬಿಡೋಕ್ಕಾಗುತ್ತಾ? ಹಾಗಾಗಿ ನಮ್ಮ ಮನೆಯಲ್ಲಿರೋರಿಗೆಲ್ಲ ಸಹ ಅಂದರೆ ನನ್ನ ಮೈದ್ನ ಮತ್ತು ನಮ್ಮ ಮನೆಯವ್ರಿಗೋಸ್ಕರ ಬಿಸಿ ಬಿಸಿ ಬಿಸಿಬೇಳೆಬಾತ್ ಮಾಡಿದೆ. ಸೊ ಬಿಸಿಬೇಳೆ ಬಾತ್ ಮಾತ್ರ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಅಂತೇಳಿ ನಮ್ಮ ಮನೆಯವರು ತಿಂದ್ಬಿಟ್ಟು ಹೇಳಿದ್ರು. ಸೊ ಟೂ ಟೈಮ್ಸು ಸಹ ನಮ್ಮ ಮನೆಯವರು ತಿಂದ್ಬಿಟ್ಟು ತುಂಬ ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟ್ ಅಂತ ಹೇಳಿರು. ಸೊ ಬಿಸಿಬೇಳೆಬಾತ್ ನಾನು ಯಾವ ರೀತಿ ಮಾಡಿದ್ದೀನಿ ಅದನ್ನ ರೆಸಿಪಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ನೀವು ಸಹ ಮನೇಲಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಸೊ ಈವ್ನಿಂಗ್ವರೆಗೂ ನಾನು ಪೂಜೆ ಮುಗಿಸಿ ಟ್ಯೂಷನ್ ಎಲ್ಲ ಮುಗಿಸಿ ಸೊ ಲೈಟಾಗಿ ಅವಲಕ್ಕಿ ತಿಂದೆ. ಸೊ ಇವತ್ತು ನಾನು ನಮ್ಮ ಮನೆಯವರು ಬಾರಪ್ಪ ಅಂತೇಳಿ ಒಂದು ಒಂದು ಹತ್ತು ನಿಮಿಷ ವಾಕ್ ಮಾಡ್ಕೊಂಬರೋಣ ಅಂತೇಳಿ ಸೊ ಕರ್ಕೊಂಡು ಹೋದರು. ಸೊ ವಾಕ್ ಮುಗಿಸ್ಕೊಂಡು ಬರಬೇಕಾದ್ರೆ ಐಸ್ ಕ್ರೀಮ್ ಅಂಗಡಿ ನೋಡಿದೆ. ನಿಯರ್ಲಿ ಟೂ ಮಂತ್ಸ್ ಆಯಿತು ನಾನು ಐಸ್ ಕ್ರೀಮೇ ತಿಂದಿರಲಿಲ್ಲ. ಬಟ್ ಇವತ್ತು ಯಾಕೋ ಗೊತ್ತಿಲ್ಲ, ತಿನ್ನಲೇಬೇಕು ಅಂತ ತುಂಬ ಅನ್ನಿಸ್ತು. ಹಾಗಾಗಿ ನನ್ನ ಡಯಟ್ನು ಸ್ವಲ್ಪ ಲೈಟ್ <laughs> ಸೈಡಿಗೆ ಇಟ್ಬಿಟ್ಟು ಇವತ್ತೊಂದಿನ ತಿನ್ನೋಣ ಅಂತೇಳಿ ಚೀಟಿಂಗ್ ಡೇ ಅಂತೇಳಿ ಐಸ್ ಕ್ರೀಮ್ನ ಒಂದೇ ಒಂದು ತೊಗೊಂಡು ಬಂದೆ, ಗಡ್ಬಡ್ ಐಸ್ ಕ್ರೀಮ್ನ. ಸೊ ಇವತ್ತು ತಿಂದೆ. ಬಟ್ ನೆಕ್ಸ್ಟ್ ಇನ್ನು ನನ್ನ ಡಯಟ್ ಮುಗಿಯೋ ತನಕ ಏನೂ ಸಹ ಮುಟ್ಟೋದಿಲ್ಲ ಸ್ನೇಹಿತರೆ. ಸೊ ಇದೇ ಥರ ನನ್ನ ಡಯಟ್ನ ಕಂಟಿನ್ಯೂ ಮಾಡಿ ಅಂತ ಹೇಳ್ತಾ, ಯಾರ್ಯಾರು ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆನ ನನಗೆ ತಿಳಿಸಿ. ಸೊ ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, thank you for watching.